ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ SDMC ಅಧ್ಯಕ್ಷರಾಗಿರ್ತಕ್ಕಂಥ ಈರಪ್ಪ ಹೊನ್ನಂಚೆಯವರೇ, ಅದೇ ರೀತಿಯಾಗಿ ಈ ಊರಿನ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಆತ್ಮೀಯರಾಗಿರ್ತಕ್ಕಂಥ ನಾಗರಾಜಣ್ಣ ಕುರಟ್ಟಿಯವರೇ, ಅದೇ ರೀತಿಯಾಗಿ ಇನ್ನೋರ್ವ ಯುವ ಮುಖಂಡರಾಗಿರ್ತಕ್ಕಂಥ ಭೀಮಣ್ಣ ಕಿತ್ನೂರವರೇ ಹಾಗೂ ಅನಿಲಣ್ಣ ಮೇಟಿಯವರೇ, ಭೀಮಪ್ಪಣ್ಣ ಅರ್ಜುನ್ ಅವರೇ, ಗೌಶಿದ್ದಪ್ಪಣ್ಣ ಅವರೇ ಹಾಗೂ ನಿಂಗಪ್ಪಣ್ಣನವರೇ ಹಾಗೂ ಲಕ್ಷ್ಮಣ ಅವರೇ, ಮೌನೇಶ್ ಅವರೇ, ಆತ್ಮೀಯ ಸಹೋದರಾಗಿರ್ತಕ್ಕಂಥ ಬಸವರಾಜ್ ಅಗಸಿ ಅವರೇ ಹಾಗೂ ಮಂಜಣ್ಣವರೇ, ಹನುಮಂತಣ್ಣನವರೇ ಹಾಗೂ ಬಸವರಾಜಣ್ಣ ಅನ್ಸಿ ಅವರೇ ಹಾಗೂ ಬಸವರಾಜ್ ಅವರೇ, ಅವರು ಇವರು ಎನ್ನದೇ ಈ ಶಾಲೆಯ ಮುಖ್ಯೋಪಾಧ್ಯಾಯರೇ, ಪೋಷಕರೇ ಹಾಗೂ ಎಲ್ಲ ವಿದ್ಯಾರ್ಥಿಗಳೇ, ಈ ದಿನ ಮಕ್ಕಳ ದಿನಾಚರಣೆಯ ಅಂಗವಾಗಿ ಕೊಪ್ಪಳ ತಾಲೂಕಿನ ಹೊಸ ಕನಕಪುರ ಗ್ರಾಮದಲ್ಲಿ ಪ್ರತಿ ವರ್ಷದಂತೆಯೂ ಕೂಡ ಈ ವರ್ಷವೂ ಕೂಡ ಅತ್ಯಂತ ಅದ್ಧೂರಿಯಾಗಿ ಮಕ್ಕಳ ದಿನಾಚರಣೆಯನ್ನು ಈ ಒಂದು ಶುಭ ಸಂದರ್ಭದಲ್ಲಿ ಅದ್ಧೂರಿ ಸಂಭ್ರಮಾಚರಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ನಾವು ಎಲ್ಲ ಈ ಶಾಲೆಯ ಶಿಕ್ಷಕ ಶಿಕ್ಷಕಿಯರಿಗೆ ಹಾಗೂ ಮುಖ್ಯೋಪಾಧ್ಯಾಯರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ಪ್ರತಿ ವರ್ಷ ಸರಳವಾಗಿ ಈ ಒಂದು ಜವಾಹರ್ಲಾಲ್ ನೆಹರು ಅವರಿಗೆ ಪುಷ್ಪಾರ್ಪಣೆ ಮಾಡುವುದರ ಮುಖಾಂತರ ಸರಳವಾಗಿ ಆಚರಣೆ ಮಾಡ್ತಾ ಇದ್ರು. ಈ ವರ್ಷ ಪಾಲಕರನ್ನ ಸೇರಿಸಿ ಈ ಎಲ್ಲರ ವಿದ್ಯಾರ್ಥಿಗಳ ಜೊತೆ ಜೊತೆಗೆ ಮಕ್ಕಳ ದಿನಾಚರಣೆ ಆಚರಣೆ ಮಾಡುವುದು ವಿಶೇಷವಾಗಿ ಸರ್ಕಾರ.